ಇವತ್ತು ನಾವು ಮೈಸೂರು ಝೂಗೆ ಬಂದಿದ್ದೀವಿ. ಇವತ್ತು ನಮ್ಮ ಶಾಸಕರಾದ, ಸೋಲಿಲ್ಲದ ಸರದಾರರಾದ ತನ್ವೀರ್ ಸೇಠ್ ಅವರ ಫಿಫ್ಟಿ ನೈನ್ತ್ ಬರ್ಡೇ ಇದೆ. ಅದರ ಪ್ರಯುಕ್ತ ಸುಮಾರು ಜನ ಅವರು ಬ ಎಲ್ಲ ಕಡೆ ಊಟ ಮಾಡಿಸೋದಾಗಲಿ, ಬೇರೆ ತಳ್ಳಗಾಡಿಗಳು ಕೊಡೋದಾಗಲಿ, ನಾವು ಅಷ್ಟೇ ಇವಾಗ ತನಕ ಅದು ಮಾಡ್ಕೊಂಬರ್ತಾಯಿದ್ವಿ. ಇವಾಗ ಏನಾರು ಒಂದು ಯುನೀಕ್ ಒಂದು ಪ್ಲ್ಯಾನ್ ಮಾಡ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ತಲೆಯಲ್ಲಿತ್ತು. ಸೊ ಅದಕ್ಕೆ ಈ ಸಲ ನಾನು ಮತ್ತು ನನ್ನ ತಂಡ complete Youth Congress office bearers ಜೊತೆಗೆ ಬಂದು ಇಲ್ಲಿ ಝೂ ಅಲ್ಲಿ ಒಂದು ಬ್ಲ್ಯಾಕ್ ಪ್ಯಾಂಥರ್ ಒಂದು ವರ್ಷಕ್ಕೆ ನಾವು ಅಡಾಪ್ಟ್ ಮಾಡಿದ್ದೀವಿ. ನಮಗೆ ಒಂಥರ ತನ್ವೀರ್ ಸೇಠ್ ಅಂತ ಅಂದರೆ ಅವರು ನಮಗೆ ಕ್ರೇಜ್ ಆಗಿಬಿಟ್ಟಿದೆ, ಒಂದು ಯೂತ್ಸಲ್ಲಿ ಒಂದು ಕ್ರೇಜ್ ಆಗಿಬಿಟ್ಟಿದೆ. ಯಾತ ಯಾಕೆ ಯಾಕಂತ ಅಂದರೆ ಅವರು ನಡವಳಿಕೆ, ಅವ್ರು ಏನಂತ ಅಂದರೆ ಪ್ಯಾಂಥರ್ದು ಒಂದು ಇದು ನೋಡ್ತಾ ಇದ್ದೇನೆ ನಾನು, ಸೈಲೆಂಟ್ ಹಂಟರ್ ಅಂತ ಹೇಳ್ಬಿಟ್ಟು. ಸೊ ಯಾವಾಗಲೂ ಅವ್ರು ಏನಂತ ಅಂದರೆ ದುಡುಕ್ಬೇಡಿ ಯಾವುದ್ರಲ್ಲೂ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಪೇಷನ್ಸಲ್ಲಿ ಹೋಗಿ, ನಿಮಗೆ ಏನಾರು ಸ- ಹುದ್ದೆ ಸಿಗಬೇಕಂದ್ರೂ ಅದ್ರ ತಕ್ಕಂತೆ ನೀವು ಏನಾರು ಒಂದು ಮಾಡಿ, ಅದ್ರ ಹಿಂದೆ ನಿಮ್ಮ ಶ್ರಮ ಇದ್ದು ಎಲ್ಲ ಇದ್ದರೆ ಅದಾಗಿ ನಿಮ್ಮ ಹತ್ರ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಆ ಥರ ಆ, ನಾವು ಅದೇ ಅದನ್ನು ಇನ್ಸ್ಪೈರ್ ಆಗಿ ನಾವು ಏನಂತ ಅಂದರೆ ಅವ್ರು ಏನು ಹೇಳ್ತಾ ಇದಾರೆ ಆ ಫುಟ್ ಸ್ಟೆಪ್ಸ್ ಮೇಲೆ ನಡೀತಾ ಇದ್ದೀವಿ. ಅದೊಂದು ಇನ್ಸ್ಪೈರಿಂಗ್ ನಮಗೇನೋ ಒಂದು ಥರ ನನಗೆ ಪರ್ಸ್ನಲಿ ಕ್ರೇಜು ತನ್ವೀರ್ ಸೇಠ್ ಅಂದರೆ.